ಜಾಗೃತಿ ವೇದಿಕೆ ಕೆಜಿಎಫ್ ತಾಲೂಕು ಘಟಕ ಕಚೇರಿಯಿಂದ. ವಿಷಯ ಏನಪ್ಪ ಅಂದರೆ, ಇವತ್ತು ಕೆಜಿಎಫ್ ತಾಲೂಕಿನ ಅಲ್ಲಿರುವ ಹಲವಾರು ಸಮಸ್ಯೆಗಳ ಬಗ್ಗೆ ದೂರು. ಮೊದಲನೇದಾಗಿ, ಕನ್ನಡ ರಾಜ್ಯೋತ್ಸವ ದಿನದಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡ ಬಾವುಟವನ್ನು ಹಾರಿಸಬೇಕೆಂದು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜಿಸಬೇಕಾಗಿ. ಎರಡನೆಯದು, ಕೆಜಿಎಫ್ ತಾಲೂಕಿನ ಗಡಿ ಭಾಗದಲ್ಲಿ ಕೆಂಪಾಪುರ ಹಾಗೂ ರಾಜಪೇಟೆ ಗಡಿ ಭಾಗದಲ್ಲಿ ಹೆಬ್ಬಾಗಿಲನ್ನು ನಿರ್ಮಿಸಬೇಕು. ಮೂರನೆಯದು, ಕೆಜಿಎಫ್ ನಗರದಲ್ಲಿ ಪರಭಾಷೆಯ ನಾಮಫಲಕಗಳನ್ನು ರದ್ದುಪಡಿಸಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಬೇಕು. ನಾಲ್ಕನೆಯದು, ಕನ್ನಡ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಕಟ್ಟಡಗಳು ಹಾಗೂ ಶೌಚಾಲಯಗಳು ಹಾಗೂ ಕನ್ನಡ ಶಿಕ್ಷಕರನ್ನು ನಿರ್ಮಿಸಬೇಕು. ಕೆಜಿಎಫ್ ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆ ಬಗೆಹರಿಸಿ ಹಾಗೂ ಕಾರ್ಖಾನೆಗಳನ್ನು ನಿರ್ಮಿಸಬೇಕು. ಆರನೇದು, ಸರ್ಕಾರಿ ಹಾಗೂ ಖಾಸಗಿ ಬ್ಯಾಂಕುಗಳಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿ ವ್ಯವಹರಿಸಬೇಕು.
ಆತ್ಮೀಯ ಬಂಧುಗಳೇ, ಇವತ್ತೇನು ಕೆಜಿಎಫ್ ತಾಲೂಕು ಘಟಕ ಆಡಳಿತ ಸೌಧಕ್ಕೆ ಬಂದು ನಾವು ಕನ್ನಡ ಜಾಗೃತಿ ವೇದಿಕೆ ಕೆಜಿಎಫ್ ಘಟಕ ವತಿಯಿಂದ ಇವತ್ತು ಒಂದು ಮನವಿಯನ್ನು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಏನಪ್ಪ ಅಂದರೆ, ಮುಂದಿನ ದಿನಗಳಲ್ಲಿ ಕೆಜಿಎಫ್ ನಗರದಲ್ಲಿ ಕನ್ನಡದ ನಾಮಫಲಕಗಳನ್ನು ಅಳವಡಿಸಬೇಕು. ಜೊತೆಗೆ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ ಕೆಜಿಎಫ್ ತಾಲೂಕಿಗೆ ಒಂದು ಗಡಿಭಾಗಗಳಲ್ಲಿ ಹೆಬ್ಬಾಗಿಲನ್ನು ಅಳವಡಿಸಬೇಕು. ಜೊತೆಗೆ ನಿರುದ್ಯೋಗ ಸಮಸ್ಯೆ ತುಂಬ ಕಾಡ್ತಾ ಇದೆ ಹಲವಾರು ವರ್ಷಗಳಿಂದ. ಆ ನಿರುದ್ಯೋಗಕ್ಕೆ ಯುವಕರಿಗೆ, ಜನತೆಗೆ ಕೆಲಸ ಕೊಡಬೇಕು, ಕಾರ್ಖಾನೆಗಳು ಸ್ಥಾಪಿಸಬೇಕು. ಜೊತೆಗೆ ಇನ್ನು ಹಲವಾರು ಕೆಜಿಎಫ್ ತಾಲೂಕಿಗೆ ಹಲವಾರು ಸ್ಕೀಮ್ಗಳನ್ನು ಜೊತೆಗೆ ಯೋಜನೆಗಳನ್ನು ತಂದು ಕೆಜಿಎಫ್ನನ್ನು ಒಂದು ಅಭಿವೃದ್ಧಿ ನಗರವಾಗಿ ಮಾಡಬೇಕು. ಇವತ್ತು ಎಲ್ಲ ರಾಜ್ಯದ ಎಲ್ಲ ಗಡಿಭಾಗ ಒಂದು ಕೆಜಿಎಫ್ ತಾಲೂಕು ಒಂದು ಹಿಂದುಳಿದ ಒಂದು ಗಡಿಭಾಗ ಅಂತ ಆಗೋಗಿದೆ. ಅದಕ್ಕೆ ನಾವೆಲ್ಲರೂ ಸೇರಿ ಅದನ್ನು ಒಂದು ಸಂಘಟನೆಗಳವರು ಜೊತೆಗೆ ಕೆಜಿಎಫ್ ನಗರದ ಎಲ್ಲ ನಾಗರಿಕ ಬಂಧುಗಳು ಒಂದು ಒಗ್ಗಟ್ಟಾದರೆ ಇದು ಒಂದು ಒಂದು ಉದ್ಯಾನವನ, ಒಂದು ಕೆಜಿಎಫ್ ನಗರ ಒಂದು ಬೃಹತ್ಕಾರದಲ್ಲಿ ಬೆಳೆಯೋಕ್ಕೆ ಒಂದು ಒಳ್ಳೆ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಒಂದು ಬೆಳೀಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒಂದು ಮನವಿ ಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಮ್ಮ ಝಾನ್ಸಿ ರಾಣಿ ಮೇಡಮ್ ಅವ್ರು ಹೇಳ್ದಂಗೆ ಕನ್ನಡ ಉಳಿಸ್ಬೇಕು. ಕನ್ನಡ ಕಡಿಮೆ ಇದೆ ಇಲ್ಲಿ. ಇಲ್ಲಿ ಕನ್ನಡ ಆದಷ್ಟು ನಾಗರಿಕರು ಎಲ್ಲರೂ ಸೇರಿ ಕನ್ನಡವನ್ನು ಉಳಿಸಿ ಬೆಳೆಸಿ ಒಂದು ಒಳ್ಳೆಯ ಮಟ್ಟಕ್ಕೆ ಕನ್ನಡವನ್ನು ಬೆಳೆಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಹೋರಾಟಗಳಿದೆ, ನಾವು ಹಂತ ಹಂತವಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದನೆ.
ಇಲ್ಲಿ ನಾವು ತಹಸೀಲ್ದಾರಿಗೆ ದೂರು ಕೊಟ್ಟಿರೋ ಮುಖ್ಯ ಉದ್ದೇಶ ಏನಂತಂದರೆ, ನಾವು ಗಡಿ ಭಾಗಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ, ಹೌದಲ್ವಾ? ಹಾಗಾಗಿ ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ.
ಹೆಚ್ಚಿನದಾಗಿ ನಾನು ನನ್ನ ಕಡೆಯಿಂದ ಮನವಿ ಮಾಡೋದೇನು ಅಂತಂದರೆ, ಎಲ್ಲ ಭಾಷೆಯವರು ನಾವಿಲ್ಲಿದ್ದೀವಿ, ಎಲ್ಲ ರಾಜ್ಯಗಳಲ್ಲೂ 3 ರಾಜ್ಯಗಳವರು ನಾವಿಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇದು ನಮ್ಮ ಕರ್ನಾಟಕ ಆಗಿರೋದ್ರಿಂದ ಎಲ್ಲ ಭಾಷೆಯನ್ನು ಗೌರವಿಸೋಣ, ಆದರೆ ಹೆಚ್ಚಿನ ಆದ್ಯತೆ ನಮ್ಮ ಕನ್ನಡ ಭಾಷೆಗೆ ಕೊಡೋಣ. ನಮ್ಮ ಕನ್ನಡ ಭಾಷೆಯನ್ನು ಉಳಿಸೋಣ, ನಮ್ಮ ಕನ್ನಡ ಭಾಷೆಯನ್ನು ಬೆಳೆಸೋಣ. ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಮನವಿ, ನಿಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ, ಮಕ್ಕಳಲ್ಲಿ ಎಲ್ಲರ ಜೊತೆಗೆ ಕನ್ನಡವನ್ನೇ ಮಾತಾಡೋಣ. ನಮ್ಮ ಮನೆಗಳಿಂದ ಪ್ರಾರಂಭಿಸೋಣ. ಈಗಲೂ ನಮ್ಮ ಮಕ್ಕಳನ್ನ, ಸ್ಕೂಲ್ಗೆ ಹೋಗೋ ಮಕ್ಕಳನ್ನ ಕೇಳಿದ್ರೆ ತಾಯಿ ಭಾಷೆ ಯಾವುದು ಅಂದರೆ ತೆಲುಗು ಅಂತ ಹೇಳ್ತಿದ್ದಾರೆ. ನಮ್ಮ ಮನೆಗಳಿಂದನೇ ಬದಲಾವಣೆ ಆಗಲಿ, ಇದು ನನ್ನ ಮನವಿ.
ಸರ್ ನಮಸ್ತೆ ಸರ್, ನಾವು ಕನ್ನಡ ಜಾಗೃತಿ ವೇದಿಕೆ ಅಂತ ಹೇಳ್ಬಿಟ್ಟು ಸರ್. ಇಲ್ಲಿ ಏನು ಸರ್ ಒಂದು ಅಕ್ಷರನೂ ಕನ್ನಡದಲ್ಲಿಲ್ಲ. ನಮ್ಗೆ ಕನ್ನಡ ಎಷ್ಟಾಗಬೇಕಂತ ಗೊತ್ತಿದೆಯಾ ನಿಮಗೆ?
ಬದಲಾಯಿಸ ಕೇಳಿದ್ದೀನಪ್ಪ ನಾನು.
ಅಲ್ಲ, ನಾಮಫಲಕಗಳನ್ನು ಇದುವರೆಗೂ ನಾವು 2 ಸಲ ನಿಮಗೆ ವಾರ್ನಿಂಗ್ ಕೊಟ್ಟಿದ್ದೀವಿ, 2 ಸಲ ಬಂದು ಹೋಗಿದ್ದೀವಿ. ನೀವು ಏನು ಅದ್ರ ಬಗ್ಗೆ ನೀವು ಏನು ಗಮನಕ್ಕೆ ತಗೊಂಡು ಬಂದಿಲ್ಲ ಅಂದರೆ ಏನು ಮಾಡ್ಬೇಕು ಇಲ್ಲಿ ನಾವು? ಸರ್, ನೀವು ಮ್ಯಾನೇಜರ್ ಕೂತಿರ್ತಾರಲ್ಲ ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೀವಿ ಸರ್ ನಾವು.
ಇಲ್ಲ, ಓನರ್ಗೆ ಹೇಳಿದ್ದೀನಿ, ಕೊಡಿ ಇಲ್ಲಿ. ಇಲ್ಲಿ ಇದರಲ್ಲಿ ಕ್ಯಾಶಿಯರಲ್ಲಿ ಕೂತಿರ್ತಾರಲ್ಲ, ಅವರೇ ತಾನೇ ಓನರ್?
ದಯವಿಟ್ಟು 65% ಅಷ್ಟು ನೀವು ಕನ್ನಡವನ್ನು ಬಳಸ್ಬೇಕು ಸರ್ ನಾಮಫಲಕಗಳಲ್ಲಿ.
1ನೇ ತಾರೀಕು ಒಳಗಡೆ ಬದಲಾಯಿಸ್ಬೇಕಂತ ಹೇಳಿ.
ಕನ್ನಡ
ಕುಡಿ ಕುಡಿ.
ಸರ್, ಪುನೀತ್ ರಾಜ್ಕುಮಾರ್ ಫ್ಯಾನು ಅಂತ ಹೇಳ್ತೀರಾ ನೀವು, ಬಟ್ ಇಲ್ಲಿ ಹಾಕಿದ್ದೀರಾ ಸರ್ ಕನ್ನಡ.
ಕೊಡಿ ಇಲ್ಲಿ ಸುರೇಶ್ ಅಂತ.
ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ ನೋಡಿ ಸರ್, ಮಾತಾಡ್ತಾರೆ ನೋಡಿ ಸರ್.
ಹಲೋ ಸರ್, ನಾನೇ ಡೈರೆಕ್ಟ್ ಬಂದು ನಿಮ್ಮಲ್ಲಿ ಊಟ ಮಾಡಿ ಹೋಗ್ಬೇಕಾದ್ರೆ ಖುಷಿ ಖುಷಿಯಾಗಿ ಹೇಳ್ಬಿಟ್ಟು ಹೋಗಿದ್ದೀನಿ ಸರ್. 1ನೇ ತಾರೀಕು ಸರ್, ಚೆನ್ನಾಗಿದ್ದೀನಿ ನಾನು. ನಿಮ್ಮ ಹತ್ರನೇ, ಡೈರೆಕ್ಟ್ ನಿಮ್ಮ ಹತ್ರನೇ. ನೀವು ಕ್ಯಾಶಿಯರಲ್ಲಿ ಇದ್ರಿ.
ಅವರಿಲ್ಲ ಮೇಡಮ್, ಅವ್ರ ಮೇಡಮ್ ಎದ್ದಿದ್ರು.
ಹಾಂ, ನೀವು ಇದುವರೆಗೂ ಬಂದಿಲ್ವಾ? ನೀವು ಅಂಗಡಿ ಕಡೆ ಬರಲ್ವಾ ನೀವು? ಸರಿ ಸರ್, ಸರಿ ಸರಿ, ಆಯಿತು ಆಯಿತು. ಇವಾಗ ನಾವು ಹೇಳ್ತಾ ಇದ್ದೀವಿ ಅಂತಾನೆ ತಿಳ್ಕೊಳ್ಳಿ. ದಯವಿಟ್ಟು 1ನೇ ತಾರೀಕು ಒಳಗಡೆ ಕನ್ನಡ ಬೋರ್ಡ್ ಇರಬೇಕು. ನೀವೇನೇ ಫೆಸಿಲಿಟಿ ಕೊಟ್ಟಿದ್ದೀರಾ ಸರ್, ನಿಮ್ಮ ಸರ್ವಿಸ್ ಅಂತ ಇದೆ ನೋಡಿ, ನಮ್ಮ ಸೇವೆಗಳು ಅಂತ ಹಾಕ್ಬಿಟ್ಟು ನೀವು ಇಲ್ಲಿ ಏನೇ ಹಾಕಿದ್ರೆ ಅದು ಕ್ಲೀನಾಗಿ ಕನ್ನಡದಲ್ಲಿ ಬರ್ಬೇಕು ಸರ್, ಸರಿನಾ? 1ನೇ ತಾರೀಕು ಬರ್ತೀವಿ ಸರ್. 1ನೇ ತಾರೀಕು ಬಂದರೆ ನಾವು ನಿಮಗೆ ಶಾಲು ಹಾಕಿ ಖುಷಿ ಖುಷಿಯಾಗಿ ನಿಮಗೆ thanks ಹೇಳ್ಬಿಟ್ಟು ಹೋಗ್ಬೇಕು, ಸರಿನಾ?
ಹೂ ಕೊಡ್ತೀವಿ ಅಂತ ಹೇಳಿ.
ಧನ್ಯವಾದಗಳು ಸರ್.